ರಾಜಕಾರಣಿಗಳ ಹೇಳಿಕೆಗಳು ಕೆಲವೊಂದು ಬಾರಿ ಮಾತು ಪ್ರತಿ ಮಾತು ಬೆಳೀತಾ ಬೆಳೀತಾ ಯಾರ್ ಯಾರನ್ನ ಏಮಾರಿಸ್ತಿದ್ದಾರೆ, ಇಬ್ಬರೂ ಸೇರಿ, ಅಂದ್ರೆ ಪರವಾಗಿರೋರು ವಿರುದ್ಧವಾಗಿರೋರು ಇಬ್ಬರೂ ಸೇರಿ ಜನರನ್ನ ಯಾಮಾರಿಸ್ತಿದ್ದಾರಾ, ಇಂಥದ್ದೊಂದು ಅನುಮಾನಕ್ಕೆ ಕಾರಣವಾಗುತ್ತೆ. ನಾನು ಕಾರ್ಯಕ್ರಮದ ಪ್ರಾರಂಭದಲ್ಲೇ ಈ ಮಾತನ್ನ ಹೇಳ್ತಿರೋದಕ್ಕೆ ಕಾರಣ ವಫ್ ವಿಚಾರ. anwar manippady ಅವರು ಹಿಂದೆ ವಕ್ಫ್ ಬೋರ್ಡ್ನ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ವಫ್ ಅಂದ್ರೆ ಮುಸಲ್ಮಾನರ ದಾನದ ಸ್ವರೂಪದಲ್ಲಿ ಬಡವರಿಗೆ ಮಹಿಳೆಯರಿಗೆ ಮೀಸಲಾದ ಭೂಮಿ ಅದು ದುರ್ಬಳಕೆ ಆಗ್ತಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅನ್ವರ್ ಅವರು ಕೊಟ್ಟಿದ್ದಂತಹ ವರದಿ. ಈ ವರದಿ ವಿಚಾರ ಕಳೆದ ಬಹುತೇಕ ಒಂದು ವಾರದಿಂದ ರಾಜ್ಯ ರಾಜಕೀಯದಲ್ಲಿ ತೂತು ಮೇಮೆ, ಅಂದ್ರೆ ನೀನ್ ತಪ್ಪು ನಾನ್ ತಪ್ಪು ನಾನಲ್ಲ ನೀನ್ ತಪ್ಪು ಅನ್ನೋ ಹೇಳಿಕೆ ಪ್ರತಿ ಹೇಳಿಕೆಗಳಿಗೆ ಕಾರಣವಾಗಿತ್ತು. ಎಲ್ಲಿವರೆಗೂ ಬಂದು ನಿಂತಿದೆ ಅಂದ್ರೆ ಕೇವಲ ಬಡ ಮುಸಲ್ಮಾನರ ಹಕ್ಕಾಗಿದ್ದ ಭೂಮಿಯಲ್ಲಿ ಅಕ್ರಮ ಮಾತ್ರ ಅಲ್ಲ, ಮುಖ್ಯಮಂತ್ರಿ ಕುರ್ಚಿವರೆಗೂ ಕನೆಕ್ಟೆಡ್ ಅಂತೆ, ಮುಖ್ಯಮಂತ್ರಿಗಳ ಕುರ್ಚಿವರೆಗೂ ಕೂಡ ಕನೆಕ್ಟೆಡ್ ಅಂತೆ ಈ ಅಕ್ರಮ. anwar manippady ಅವರ ವರದಿ ಏನಾದ್ರೂ ಬಹಿರಂಗ ಆಗಿದ್ದಿದ್ರೆ ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಿತ್ತು ಅನ್ನೋವರೆಗೂ ಬಂದ್ ನಿಂತಿದೆ. ಹೀಗಾಗಿ ಇವತ್ತಿನ ಚರ್ಚಾ ಕಾರ್ಯಕ್ರಮದಲ್ಲಿ ನಾವು anwar manippady ಅವರನ್ನೇ ಒಳಗೊಂಡಂತೆ ಯಾರು ಹೇಳ್ತಿರೋದ್ ನಿಜ, ಯಾರು ಹೇಳ್ತಿರೋದ್ ಸುಳ್ಳು, ಅಸಲಿಗೆ ಯಾರೆಲ್ಲ ಈ ಅಕ್ರಮದಲ್ಲಿ ಶಾಮೀಲಾಗಿದ್ದಾರೆ ಶಾಮೀಲಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯಗಳು ಇದ್ರೂ ಕೂಡ ಇಲ್ಲಿವರೆಗೂ ಯಾರು ಯಾರನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಅಸಲಿಗೆ ಮುಸಲ್ಮಾನ್ ಸಮುದಾಯಕ್ಕೆ ದ್ರೋಹ ಬಗಿತಾ ಇರೋರು ಯಾರು ಅನ್ನೋದನ್ನ ಚರ್ಚೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ಚರ್ಚೆಯನ್ನ ಬ್ರೇಕಿಂಗ್ ಅಪ್ಡೇಟ್ ಮೂಲಕ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು Republic Kannada ಕ್ಕೆ ಎಕ್ಸ್ಕ್ಲೂಸಿವ್ ಸಂದರ್ಶನವನ್ನ ಕೊಟ್ಟರು anwar manippady ಅವರು. ಆ ಸಂದರ್ಭದಲ್ಲಿ ನಾನಾಗ್ಲೇ ಹೇಳ್ದಾಗೆ ಇದು ಕೇವಲ ಆಸ್ತಿ ವಿಚಾರಕ್ಕೆ ಮಾತ್ರ ಸೀಮಿತವಾಗಿರೋದಲ್ಲ, ಮುಸಲ್ಮಾನರ ವಕ್ಫ್ ಬೋರ್ಡ್ನ ಆಸ್ತಿಯಲ್ಲಾದ ಅಕ್ರಮಕ್ಕೆ ಮಾತ್ರ ಸಂಬಂಧಪಟ್ಟ ವಿಚಾರ ಅಲ್ಲ, ಬದಲಾಗಿ ಈ ಹಿಂದೆ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಗಳ ಕುರ್ಚಿ ಕೂಡ anwar manippady ಅವರ ವರದಿಯಿಂದಾಗಿ ಅಲುಗಾಡ್ತು. mallikarjun kharge ಅವರಿಗೆ ಸಿಗಬೇಕಾಗಿದ್ದ ಅಧಿಕಾರ ತಪ್ಪು ಹೋಯ್ತು ಜಸ್ಟ್ because of the ವರದಿ ಅಂತ ಹೇಳಿ ಖುದ್ದು anwar manippady ಅವರೇ ಇವತ್ತು Republic Kannada ಕ್ಕೆ ಮಾತನಾಡಿದ್ದಾರೆ. Siddaramaiah ನವರು anwar manippady ಅವರ ರಿಪೋರ್ಟ್ ಅನ್ನು ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿದ್ರು mallikarjun kharge ಅವರಿಗೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಗೆ ಹೋದವರು ಸಿಎಂ ಆಗಿ ಹೊರಗ್ ಬರ್ತೀನಿ ಅಂತ ಹೋದ mallikarjun kharge ಅವರು Siddaramaiah ನವರ ಜೊತೆಯಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಆಚೆ ಬಂದ ತಕ್ಷಣ ನಾನು ಮುಖ್ಯಮಂತ್ರಿ ಆಕಾಂಕ್ಷಿನೇ ಅಲ್ಲ ಅಂತಂದ್ಬಿಟ್ರು. ನಾವ್ ಹೇಳ್ತಿರೋ ಮಾತಲ್ಲ ಇದು. ವರದಿಯನ್ನ ತಯಾರು ಮಾಡಿದ anwar manippady ಅವರೇ ಮಾಡಿರುವಂತಹ ಗಂಭೀರ ಆರೋಪ. ಅವರ ಮಾತನ್ನು ಕೇಳಿಸ್ಕೊಳ್ಳಿ, ಚರ್ಚೆ ಪ್ರಾರಂಭ ಮಾಡೋಣ.
ಇಲ್ಲಿ ಕೇಳಿ, ಅವ್ರು ಒಮ್ಮೆ Siddaramaiah ಜೊತೆ ಬ್ರೇಕ್ Siddaramaiah ಜೊತೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಬಂದಿದ್ರು. ಎರಡೂವರೆ ವರ್ಷ ಆದ ನಂತರ mallikarjun kharge ಅವರು ಸಿ ಎಂ ಆಗ್ಬೇಕಂತೇಳಿ. ಆಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಎಂಟು ಗಂಟೆಯಿಂದ ಹತ್ತೂವರೆ ಗಂಟೆ ತನಕ ನಡೀತು.
ಎಲ್ಲಿ?
ಅದು ಅದರಿಂದ ಹೊರಗಡೆ ಬರಬೇಕಾದ್ರೆ ಅವ್ರು ಅವ್ರು ಅವರು ಪ್ರಸ್ತಾವ ಹೇಳಿದರು, ಇಲ್ಲೇ ನಾನು ಆಕಾಂಕ್ಷೆ ಅಲ್ಲ, ನನಗೆ ಸಿ ಎಂ ಪೋಸ್ಟ್ ಬೇಡ, Siddaramaiah ಅವರೇ ಫೈವ್ ಇಯರ್ಸ್ ತನಕ ಕಂಟಿನ್ಯೂ ಆಗ್ತಾರೆ ಅಂತೇಳಿ. ಆಗ ಅವ್ರು ಹೇಳಿ ಆಗ ಅದು ಹೇಗೆ ಹೇಳಿದರೆ Siddaramaiah ಹೇಳಿದ್ದಾರೆ, ನಾನು ಬೇಕಾದ್ರೆ I step down, ಅದು ಸ್ಟೆಪ್ ಡೌನ್ ಆಗೋ ಮುಂಚಿತವಾಗಿ ನಾನು anwar manippady ವರದಿ ಉಂಟಲ್ಲ ಅದನ್ನು ಮಂಡನೆ ಮಾಡಿ ನಾನು ಸ್ಟೆಪ್ ಡೌನ್ ಮಾಡ್ತೇನೆ ಹೇಳಿದರು. ಆಗ ಖರ್ಗೆ ಖರ್ಗೆಯವರು ಸಿ ಎಂ ಆಗುವ ಆಶೆಯನ್ನು ಬಿಟ್ಟು ನಾನಿಲ್ಲ ಅಂತೇಳಿ ಹೊರಗಡೆ ಬಂದು ನಾನು ಆಕಾಂಕ್ಷೆ ಇಲ್ಲ ಅಂತ ಹೇಳಿ ಹೊರಟು ಬಿಟ್ಟರು. ಇಲ್ಲಿ ಕೇಳಿ, ಅವರು ಒಮ್ಮೆ Siddaramaiah ಜೊತೆ ಬ್ರೇಕ್ Siddaramaiah ಜೊತೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಬಂದಿದ್ದರು. ಎರಡೂವರೆ ವರ್ಷ ಆದ ನಂತರ mallikarjun kharge ಅವರು ಸಿ ಎಂ ಆಗ್ಬೇಕಂತೇಳಿ. ಆಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಎಂಟು ಗಂಟೆಯಿಂದ ಹತ್ತೂವರೆ ಗಂಟೆ ತನಕ ನಡೀತು.
ಎಲ್ಲಿ?
ಅದು ಅದರಿಂದ ಹೊರಗಡೆ ಬರಬೇಕಾದ್ರೆ ಅವರು ಅವ್ರು ಅವರು ಪ್ರಸ್ತಾವ ಹೇಳಿದರು, ಇಲ್ಲೇ ನಾನು ಆಕಾಂಕ್ಷೆ ಅಲ್ಲ, ನನಗೆ ಸಿ ಎಂ ಪೋಸ್ಟ್ ಬೇಡ, Siddaramaiah ಅವರೇ ಫೈವ್ ಇಯರ್ಸ್ ತನಕ ಕಂಟಿನ್ಯೂ ಆಗ್ತಾರೆ ಅಂತೇಳಿ. ಆಗ ಅವ್ರು ಹೇಳಿ ಆಗ ಅದು ಹೇಗೆ ಹೇಳಿದರೆ Siddaramaiah ಹೇಳಿದ್ದಾರೆ, ನಾನು ಬೇಕಾದ್ರೆ I step down, ಅದು ಸ್ಟೆಪ್ ಡೌನ್ ಆಗೋ ಮುಂಚಿತವಾಗಿ ನಾನು anwar manippady ವರದಿ ಉಂಟಲ್ಲ ಅದನ್ನು ಮಂಡನೆ ಮಾಡಿ ನಾನು ಸ್ಟೆಪ್ ಡೌನ್ ಮಾಡ್ತೇನೆ ಹೇಳಿದರು. ಆಗ ಖರ್ಗೆ ಖರ್ಗೆಯವರು ಸಿ ಎಂ ಆಗುವ ಆಶೆಯನ್ನು ಬಿಟ್ಟು ನಾನಿಲ್ಲ ಅಂತೇಳಿ ಹೊರಗಡೆ ಬಂದು ನಾನು ಆಕಾಂಕ್ಷೆ ಇಲ್ಲ ಅಂತ ಹೇಳಿ ಹೊರಟು.
ಚರ್ಚೆ ಪ್ರಾರಂಭ ಮಾಡೋಣ. ಚರ್ಚೆಯಲ್ಲಿ BJP ವಕ್ತಾರರಾದ ನಟರಾಜ್ ಗೌಡ್ರಿದ್ದಾರೆ, ಸಾರಿ ಕಾಂಗ್ರೆಸ್ನ ವಕ್ತಾರರಾದ ನಟರಾಜ್ ಗೌಡ್ರಿದ್ದಾರೆ, BJP ವಕ್ತಾರರಾದ ಚಂದ್ರಶೇಖರ್ ಅವರಿದ್ದಾರೆ, ಹಾಗೆ ರಾಜಕೀಯ ವಿಶ್ಲೇಷಕರು ಹಿರಿಯ ಪತ್ರಕರ್ತರಾದ ಸಮೀವುಲ್ಲಾ ಸರ್ ಇದ್ದಾರೆ. ನಟರಾಜ್ ಗೌಡ್ರು ತಲೆಯಲ್ಲಿದ್ರು, BJP ಬಗ್ಗೆ ಪ್ರಶ್ನೆ ಇತ್ತು, ಆಗ ಕನ್ಫ್ಯೂಸ್ ಆಯ್ತು. ಬಟ್ ನನ್ನ ಪ್ರಶ್ನೆ ಕ್ಲಿಯರ್ ಇದೆ. ಅಂದ್ರೆ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾಗಿದ್ದ mallikarjun kharge ಅವರನ್ನ Siddaramaiah ನವರು ಅನಿವಾರ್ಯವಾಗಿ ರಾಷ್ಟ್ರ ರಾಜಕಾರಣದತ್ತ ಕಳಿಸಿದ್ರು ತಮ್ಮ ಸೀಟನ್ನ ಉಳಿಸ್ಕೊಳ್ಳೋ ಸಲುವಾಗಿ, ಯಾರಪ್ಪ ಹಿಂದಿನಿಂದ ಇತ್ತು. ಬಟ್ mallikarjun kharge ಅವ್ರು ಹೆಂಗಪ್ಪ ಒಪ್ಕೊಂಡ್ರು ಅನ್ನೋದಕ್ಕೆ ಉತ್ತರ ಅನ್ವರ್ ಅವರ ಮಾತ್ನಲ್ಲಿ ಕೇಳೋಕ್ ಸಿಗ್ತಾ ಇದೆಯಾ? ಅಂದ್ರೆ ಆ ವಫ್ ವರದಿ ಏನಿತ್ತು, anwar manippady ಅವರು ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಕೊಟ್ಟ ವರದಿ, ಅದರಲ್ಲಿ mallikarjun kharge ಅವರು ಕೂಡ ವಫ್ನ ಆಸ್ತಿ ಹೊಡೆದಿದ್ದಾರೆ ಅನ್ನೋ ಆರೋಪ. ಆ ಆರೋಪವನ್ನ ತೋರಿಸಿ Siddaramaiah ನವರು ಬ್ಲಾಕ್ ಮೇಲ್ ಮಾಡಿದ್ರು. ಹೀಗಾಗಿ ಖರ್ಗೆ ಅವರು ಮುಖ್ಯಮಂತ್ರಿ ಕುರ್ಚಿಯಿಂದ ದೂರ ಸರಿದ್ರು ಅನ್ನೋ ಆರೋಪ. ನಟರಾಜ್ ಗೌಡ್ರೆ,
ಈಗ anwar manippady ಅವರು ಏನು ದ್ವಿಪಾತ್ರ ಮಾಡ್ತಾ ಇದ್ದಾರೆ, ಅಭಿನಯ ಮಾಡ್ತಾ ಇದ್ದಾರೆ, ಅದು ಅದಕ್ಕೆ ಉತ್ತರವನ್ನ BJP ನಾಯಕರು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮೊದಲ ಪಾತ್ರದಲ್ಲಿ ಏನ್ ಹೇಳಿದ್ರು, ವಿಜಯೇಂದ್ರ ಅವರು ನಮಗೆ ನೂರ ಐವತ್ತು ಕೋಟಿ ರೂಪಾಯಿ ಆಮಿಷವನ್ನ ಒಡ್ಡಿದ್ರು, ನನಗೆ ಆರ್ ಎಸ್ ಎಸ್ ಬ್ಯಾಕಪ್ ಆಗಿ ನಿಂತಿತ್ತು, ನೀನು ತಾರ್ಕಿಕ ಅಂತ ತಗೊಳ್ಕೊಂಡು ಹೋಗು ಅಂತ. ವಿಜಯೇಂದ್ರ ಅವರು ನನಗೆ ಆಮಿಷ ಒಡ್ಡಿದ್ರಿಂದ ನಾನು ಓಡಿಸ್ಬಿಟ್ಟೆ ಅವ್ರನ್ನ, ಅವ್ರು ಓಡೋಗ್ಬಿಟ್ರು, ನಮ್ಮ ನಮ್ಮ ಮನೆಗೆ ಬಂದು ಗನ್ಮ್ಯಾನ್ ಜೊತೆಗೆ ಓಡೋಗ್ಬಿಟ್ರು.
ಹ್ಮ್
ನಾನು ದೆಹಲಿಗೆ ಪ್ರಧಾನಮಂತ್ರಿಗೆ ಮತ್ತೆ BJP ರಾಷ್ಟ್ರಾಧ್ಯಕ್ಷರಿಗೆ ಪತ್ರವನ್ನು ಕೂಡ ಬರೆದೆ. ಇದು anwar manippady ಅವರ ಹೇಳಿಕೆ. anwar manippady ಅವರದ್ದು ಒಂದು ವರದಿ ಇದೆ.
ಅದು BJP ಯ ಸರ್ಕಾರದಲ್ಲೇ ಅದನ್ನ ಮಾಡಿದಂಥವ್ರು. BJP ನಲ್ಲಿ ನಾಲ್ಕು ಜನ ಮುಖ್ಯಮಂತ್ರಿಗಳಾದರು. anwar manippady ಅವರ ಆ ವರದಿ ಸರಿ ಇತ್ತು ಅಂದಿದ್ರೆ ಬೊಮ್ಮಾಯಿ ಅವರಿದ್ರು, ಅದಕ್ಕಿಂತ ಮುಂಚೆ ಯಡಿಯೂರಪ್ಪ ಇದ್ರು, ಸದಾನಂದ ಗೌಡ, ಜಗದೀಶ್ ಶೆಟ್ಟರು ಕೊನೆಗಾಲದಲ್ಲಿ. ಸಿ ಇವರೆಲ್ಲ ಇದ್ರು, ಯಾರಾದ್ರೂ ಒಬ್ರು ಕ್ರಮ ತಗೊಂತಾ ಇದ್ರು. ಅವ್ರಿಗೆ ಅದು ಬೇಡವಾಗಿಲ್ಲ. ಯಾಕಂದ್ರೆ ನೋಡಿ, ನಾವು anwar manippady ಅವ್ರದ್ದು ವರದಿಯನ್ನ ಕಾಂಗ್ರೆಸ್ ಯಾವತ್ತೂ ಒಪ್ಪಲ್ಲ. ಅವರೊಬ್ರು ಆರ್ ಎಸ್ ಎಸ್ ಕಾರ್ಯಕರ್ತ, BJP ಯ ನಾಯಕ, ಅವ್ರಿಗೆ ಅಜೆಂಡಾ ತಕ್ಕನ ಕೆಲಸ ಮಾಡಿರ್ತಾರೆ, ಅದ್ರದ್ದು ಬೇರೆ ವಿಷಯ.
ಆಯ್ತು.
ಆದರೆ ಇವತ್ತು ಅವತ್ತು ಅರ್ವೆ anwar manippady ಅವ್ರಿಗೆ ನೂರೈವತ್ತು ಕೋಟಿ ರೂಪಾಯಿ ಕೊಟ್ಟು ಸುಮ್ಮನಿರು ಅಂತ ಹೇಳ್ದಂಥವ್ರು ಇವತ್ತು ಯಾರು ಅವ್ರಿಗೆ ಏನು ಆಮಿಷವನ್ನು ಕೊಟ್ಟಿದ್ದಾರೆ, ಯಾಕೆ ಉಲ್ಟಾ ಹೊಡಿತಿದ್ದಾರೆ?
ಹ್ಮ್
ವಿಜಯೇಂದ್ರ ಅವ್ರು ಭೇಟಿ ಮಾಡಕ್ ಬಂದಿದ್ರು, ಸುಮ್ಮನೆ ನನ್ನ ಕೇಳಿದ್ರು, ಟೆಸ್ಟ್ ಮಾಡಕ್ ಕೇಳಿದ್ರು ಅಂತ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಅವರು.
ಆಯ್ತು.
ಸಿ ಅಂದ್ರೆ
ನಾನು ನಾನು ನಟರಾಜ್ ಗೌಡ್ರೆ ಒಂದೂವರೆ ನಿಮಿಷ ಇಂಟರಪ್ಟ್ ಮಾಡ್ಲಿಲ್ಲ, ನೀವು ಹೇಳಿ ಅಂತ ಹೇಳಿ. ಈಗಾದ್ರೂ ಬನ್ನಿ, ನನ್ನ ಪ್ರಶ್ನೆಗೆ ಉತ್ತರಕ್ಕೆ ಬನ್ನಿ.
ಇಲ್ಲ ಈಗ ಮಲ್ಲಿಕಾ, ಈಗ ಎರಡ್ ಸಾವಿರದ ಹದಿಮೂರರಲ್ಲಿ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ರು, Siddaramaiah ವಿರೋಧ ಪಕ್ಷದ ನಾಯಕರಾಗಿದ್ರು.
mallikarjun kharge ಅವರು ಸಿಎಂ ಕುರ್ಚಿ, Siddaramaiah ಬ್ಲಾಕ್ ಮೇಲ್, ಇದಕ್ಕೆ ಉತ್ತರ ಕೊಡಿಯಲ್ಲ. ಹ್ಮ್
ಯಾವತ್ತೂ ಕೂಡ ಯಾವತ್ತೂ ಕೂಡ ಮಾನ್ಯ ಖರ್ಗೆ ಅವರ ಹೆಸರು ಪಕ್ಷದ ಆಂತರಿಕ ಚರ್ಚೆಗಳಲ್ಲಿ ಅವರು ಮುಖ್ಯಮಂತ್ರಿ, ಯಾಕಂದ್ರೆ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ರು, ಮಾನ್ಯ ಖರ್ಗೆ ಅವರು ಕೇಂದ್ರದ ಸಚಿವರಾಗಿದ್ರು, ರಾಷ್ಟ್ರೀಯ ನಾಯಕರಾಗಿದ್ರು.
ಹ್ಮ್ ಹ್ಮ್
ಅದು ಬಿಟ್ಟು ಮುಖ್ಯಮಂತ್ರಿ ಬರ್ತಾ, ಯಾಕಂದ್ರೆ ಕೆಪಿಸಿಸಿ ಅಧ್ಯಕ್ಷ ಚುನಾವಣೆ ಮಾಡಿದ್ದೆ ಇವರಿಬ್ರು, ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ Siddaramaiah.
ಹ್ಮ್ ಖರ್ಗೆ ಅವ್ರ ಪಾತ್ರನೇ ಇಲ್ಲ.
ನೋಡಿ, ನಾನು ಎಲ್ಲ ನಾಯಕರು, ನೂರೈವತ್ತು ನಾಯಕರು ಇದ್ದಾರೆ ನಮ್ಮಲ್ಲಿ. ಖರ್ಗೆ ಅವ್ರ ಪಾತ್ರನೂ ಇದೆ, ಅವ್ರು ರಾಷ್ಟ್ರೀಯ ನಾಯಕರಾಗಿದ್ರು, ಕೇಂದ್ರದಲ್ಲಿ ಸಚಿವರಾಗಿದ್ರು, ಕೇಂದ್ರದಲ್ಲಿ ಮೊಯ್ಲಿ ಅವರು, ಇವರು ಕೆ ಎಚ್ ಮುನಿಯಪ್ಪನವರು ಎಲ್ಲ ಸಚಿವರಾಗಿದ್ರು.
ಹ್ಮ್ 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 ಬಂದೆ ಚಂದ್ರಶೇಖರ್ ಅವ್ರು. ಹ್ಮ್
ಸಿ ಆದ್ರೆ ಅದನ್ನ ಏನಂದ್ರೆ ಈ ಗೊಂದಲ ಮೂಡಿಸ್ಲಿಕ್ಕೋಸ್ಕರ ಈ ಹೇಳಿಕೆ ಕೊಡ್ಸಿರ್ತಾರೆ, ಅದ್ರಲ್ಲಿ ಏನು ತೊಂದರೆ ಇಲ್ಲ. ಆದರೆ ಅವತ್ತು ಮುಖ್ಯಮಂತ್ರಿ Siddaramaiah ಅಂತ ಹೇಳಿ ಎ I C C ತೀರ್ಮಾನ ಆಗಿತ್ತು, ಶಾಸಕರ ತೀರ್ಮಾನ ಆಗಿತ್ತು. ಐದು ವರ್ಷಗಳ ಕಾಲ ಅವರೇ ಮುಖ್ಯಮಂತ್ರಿ ಅಂತ ನಮ್ಗಂತೂ ಯಾರಿಗೂ ಅನುಮಾನ ಇರಲಿಲ್ಲ, ಯಾವ ಕಾಂಗ್ರೆಸ್ ನಾಯಕರಿಗೂ ಅನುಮಾನ ಇರಲಿಲ್ಲ, ಯಾವ ಕಾಂಗ್ರೆಸ್ನವ್ರಿಗೆ ನಾಯಕರಿಗೆ ಭಿನ್ನಾಭಿಪ್ರಾಯ ಇರಲಿಲ್ಲ.
ಅಂದ್ರೆ ಈ ಬ್ಲಾಕ್ ಮೇಲು, ಖರ್ಗೆ ಅವ್ರ ಹಿಂದ್ ಸರ್ದ್ರು, ಇದೆಲ್ಲ ಯಾರೋ ಹೇಳಿ ಅನ್ವರ್ ಅವ್ರ ಕೈಲಿ ಹೇಳಿಸ್ತಿದ್ದಾರೆ ನಿಮ್ಮ.
ಅವೆಲ್ಲ ಸುಳ್ಳು, ಅವೆಲ್ಲ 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 ಸುಳ್ಳು. ಈಗ ಏನ್ ಗೊತ್ತಾ, ಬಿಜೆ ಈಗ ಏನ್ ಗೊತ್ತಾ, BJP ಗೆ BJP ಬುಡಕ್ಕೆ ಬೆಂಕಿ ಬಿದ್ದಿದೆ.
ಹಾ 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 ಹಾ
ವಿಜಯೇಂದ್ರ ಅವರು ತಲೆದಂಡ ಆಗೋಕೆ ತಯಾರು ಮಾಡ್ಕೊಂಡಿದ್ದಾರೆ ನಾಗಪುರ BJP ಅವರು.
ಹ್ಮ್
ಬಿಜೆ ಯಡಿಯೂರ ವಿಜಯೇಂದ್ರ ಅವರು ಅವ್ರಿಗೆ ನೂರೈವತ್ತು ಕೋಟಿ ಆಮಿಷವನ್ನ ಒಡ್ಡಿದ್ದಕ್ಕೆ ಒಂದು ತನಿಖೆ ಆಗಬಹುದು ಅನ್ನೋ ಒಂದು ಭೀತಿ ಬಂದಿದೆ. anwar manippady ಅವ್ರಿಗೆ ಇವಾಗ ಯಾವ ರೀತಿಯಾಗಿ ಇವ್ರು ಧಮಕಿ ಹಾಕಿದ್ದಾರಾ, ಏನ್ ಆಮಿಷ ಕೊಟ್ಟಿದ್ದಾರೆ, ಈಗ ಅದನ್ನ ಉಲ್ಟಾ ಹೊಡಿಲಿಕ್ಕೆ ಏನ್ ಪ್ರಯತ್ನ ಮಾಡಿದ್ದಾರೆ, ಹೆಂಗ್ ದ್ವಿಪಾತ್ರ ಅಭಿನಯ ಮಾಡ್ಲಿಕ್ಕೆ
ಬಟ್ ವರದಿಯಲ್ಲಿ mallikarjun kharge ಅವ್ರ ಹೆಸರಿದೆ ವರದಿಯಲ್ಲಿ ಇದೆ.
ಈಗ ವರದಿ ವರದಿ ಈಗ
ಇವತ್ತು ಅವರೇನೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಆ ಲಿಂಕ್ ಸಮೇತ ಹಾಕ್ಬಿಟ್ಟಿದ್ದಾರೆ, ನನ್ನ ನನ್ನ ವರದಿಯ ಫೈಂಡಿಂಗ್ಸ್ ನ ಹೈಲೈಟ್ಸ್ ನ ನೀವು ಗಮನಿಸಿ ಅಂತ ಹೇಳಿ.
ಈಗ ಒಂದ್ ಒಂದು ಒಂದೇನ್ ಗೊತ್ತಾ, ಈಗ ಈಗ ವರದಿಯ ಫೈಂಡಿಂಗ್ಸ್ ಏನಾರು ಆಗಿರ್ಬೋದು. ನಾನು ಹೇಳಿದೆ ಅವ್ರ ವರದಿಯನ್ನು ನಾವು BJP ನಾಯಕರೇ ಮುಖ್ಯಮಂತ್ರಿಗಳೇ ಒಪ್ಪಿಲ್ಲ ರೀ, ನಾವ್ಯಾಕೆ ಒಪ್ಬೇಕು?
ಹ್ಮ್ ಹ್ಮ್ ಹ್ಮ್
BJP ಯಡಿಯೂರಪ್ಪನವ್ರು ಒಪ್ಲಿಲ್ಲ, ಬೊಮ್ಮಾಯಿ ಅವ್ರು ಒಪ್ಲಿಲ್ಲ, ಜಗದೀಶ್ ಶೆಟ್ಟರ್ ಒಪ್ಲಿಲ್ಲ, ನಾವ್ಯಾಕೆ ಒಪ್ಬೇಕು?
ಆಯ್ತು, ನಾನು ನಾನು BJP ವಕ್ತಾರನ ಪ್ರಶ್ನೆ ಕೇಳಕ್ ಮುಂಚೆ ಆಯ್ತು ಸರ್, ಆಯ್ತು, ನೀವು ನೀವು ಉತ್ತರ ಕೊಡಿ.
ಕೇ ಇಲ್ಲ, ನಾನು ವೆರಿ ವೆರಿ ಸಿಂಪಲ್ ವೆರಿ ಸಿಂಪಲ್. ಹಂಗಾಗಿ ಅವರ ಹೇಳಿಕೆಗಳು ಅವರ ಹೇಳಿಕೆಗಳನ್ನ ಇವಾಗ ಏನ್ ಗೊತ್ತಾ, ಅವ್ರ ಮೇಲೆ ಏನು ಒತ್ತಡ ಹಾಕಿದ್ದಾರೆ ವಿಜಯೇಂದ್ರ ಅವರು ಅಥವಾ BJP ಅವ್ರ ಮೇಲೆ ಏನು ಒತ್ತಡ ಹಾಕಿದ್ದಾರೆ, ಏನು ದ್ವಿಪಾತ್ರ ಅಭಿನಯ ಮಾಡಿಸ್ತಾ ಇದ್ದಾರೆ, ಅದನ್ನ ಅವ್ರು ಹೇಳ್ಬೇಕಾಗ್ತದೆ.
ಅರ್ಥ ಆಯ್ತು. ಒನ್ ಲೈನ್ ಒನ್ ಲೈನ್ ಉತ್ತರ ಒನ್ ಲೈನ್ ಉತ್ತರ. anwar manippady ಅವ್ರ ಕೈಲಿ ಯಾರೋ ಹೇಳಿಸ್ತಿದ್ದಾರೆ, ಇದು ಅವ್ರ ಹೇಳಿಕೆ ಅಲ್ಲ ಅನ್ನೋದು ನಿಮ್ಮ ಅನುಮಾನ. ಸರಿ, ಅದಿರ್ಲಿ, ಅದಕ್ಕೆ ಅದಕ್ಕೆ.
ಅನುಮಾನ ಅಲ್ಲ, ಅದೇ ಸತ್ಯ.